ಹಲೋ ನನ್ನ ಎಲ್ಲ ಪ್ರೀತಿಯ ವೀಕ್ಷಕರೆಲ್ಲ, ಹೇಗಿದ್ದೀರಾ? ನಾನು ಯಾರು ಅಂತ ಗೊತ್ತಾಯ್ತಾ? Aveni ಕನ್ನಡ ಕಾರ್ಟೂನ್ ಚಾನಲ್ ಇತ್ತು ನಂದು, ಬಟ್ ಡಿಲೀಟ್ ಆಗೋಯ್ತು. ತುಂಬ ಪ್ರೀತಿ ಕೊಟ್ಟಿದ್ರಿ, ತುಂಬ ಅಂದರೆ ತುಂಬ ಮರೆಯೋಕ್ಕಾಗದೇ ಇರೋಂಥ ಎಷ್ಟೊಂದು ಕ್ಷಣಗಳಿದ್ವು ಅದರಲ್ಲಿ, ಎಲ್ಲನೂ ಮಿಸ್ ಮಾಡ್ಕೊಳ್ತೀನಿ. ಹಾಗೆ ಡಿಲೀಟ್ ಆಗಿದೆ ಅನ್ನೋದಕ್ಕಿಂತ ಡಿಲೀಟ್ ಆಗಿರೋದು ನಂದೇ ತಪ್ಪು. ಯಾಕೆಂದರೆ ನಾನು ಕೆಲವೊಂದು ಮಿಸ್ಟೇಕ್ ಮಾಡದೇ ಇದ್ದಿದ್ರೆ ಚಾನಲ್ ಡಿಲೀಟ್ ಆಗ್ತಿರ್ಲಿಲ್ಲ ಅಂತ ಅಂದ್ಕೊತೀನಿ. ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ. ವೀಡಿಯೋ ಮಾಡೋದು ಬೇಡ, ನಿಲ್ಲಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಯಾಕೋ ಗೊತ್ತಿಲ್ಲ, ವೀಡಿಯೋ ಮಾಡೋದು ಯಾಕೆ ನಿಲ್ಲಿಸ್ಬೇಕು, ಮಾಡೋಣ. ಯಾಕೆಂದರೆ ತಪ್ಪು ಮಾಡಿದ್ದು ನಾನು. ನನಗೆ ಚೆನ್ನಾಗಿ WH ನಿನ್ನಡ 50 WH ಬಂದಿದ್ರೆ ನಿಜವಾಗ್ಲೂ ಮೋನ ಆಗಿರೋ ಚಾನಲ್ ತುಂಬಾ ಖುಷಿಯಾಗಿರೋದು. ಬಟ್ ಅಷ್ಟರಲ್ಲೇ ಈಗಾಯಿತು, ಬೇಜಾರೇನಿಲ್ಲ. ಈಗ ಮತ್ತೆ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬ ಅಂದರೆ ತುಂಬ ಅಗತ್ಯ ಇದೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ನನ್ನ ವೀಡಿಯೋನ ಹೆಚ್ಚಿಗೆ ಹೆಚ್ಚಿಗೆ ರೀತಿಯಲ್ಲಿ ನೋಡಿ, ಮೊದಲಿಂದ ಮತ್ತೆ WH ಮಾಡ್ಕೋಬೇಕು. ಪ್ಲೀಸ್ ದಯವಿಟ್ಟು ಸಹಾಯ ಮಾಡಿ. ಇನ್ನೂ ಚೆನ್ನ ಚೆನ್ನಾಗಿರೋ ವೀಡಿಯೋಸ್ ಹಾಕ್ತೀನಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ನಾನು ಖಂಡಿತ ಮತ್ತೆ ನನ್ನ ವೀಡಿಯೋಸ್ ಎಲ್ಲ ಅಷ್ಟೇ ಚೆನ್ನಾಗಿ ರನ್ ಆಗುತ್ತೆ, ಅಷ್ಟೇ ಚೆನ್ನಾಗಿ ಮತ್ತೆ ನಾನು ಆದಷ್ಟು ಬೇಗ ಮೋನೋ ನಿಯರ್ ಆಗ್ಬೋದು ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ತಿದ್ದೀನಿ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ ನೋಡಿ. ತುಂಬ ತುಂಬ ಒಳ್ಳೊಳ್ಳೆ ಕತೆಗಳ ಜೊತೆ ನಾನು ದಿನಾ ನಿಮ್ಮ ಮುಂದೆ ಬರ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ನೀವೆಲ್ಲ Aveni ಕನ್ನಡ ಕಾರ್ಟೂನ್ ಚಾನಲ್ಗೆ ತೋರಿಸಿದ ಪ್ರೀತಿನ ನಾನು ಯಾವತ್ತೂ ಮರೆಯಲ್ಲ. ದಯವಿಟ್ಟು ಇವಾಗಲೂ ಕೂಡ ನನಗೆ ವಿಡಿಯೋ ಮಾಡಬಾರ್ದಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಬಟ್ ನನಗೇನು ಅನ್ನಿಸ್ತು, ಸೋತಿದ್ದ ಜಾಗದಲ್ಲಿ ಮತ್ತೆ ಎದ್ದು ನಿಂತ್ಕೋಬೇಕಂತ ಅನಿಸಿದೆ. ಬೇಕು ಬೇಕು ಅಂತ ಯಾವುದನ್ನು ಮಾಡಿಲ್ಲ ಅಲ್ವಾ, ಹಾಗಾಗಿ ನಾನು ಖಂಡಿತ ಮತ್ತೆ ವೀಡಿಯೋಸ್ ಮಾಡ್ತಾ ಇರ್ತೀನಿ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬ ಹೆಚ್ಚಿಗೆ ರೀತಿಯಲ್ಲಿ ಬೇಕಾಗುತ್ತೆ. ಎಲ್ಲರೂ ಸಪೋರ್ಟ್ ಮಾಡಿ, ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ. ಹೊಸ ಕತೆ, ಹೊಸ ಚಾನಲ್, ಹಾಗೆ ಹೊಸ ಬೆಳವಣಿಗೆ. ಬನ್ನಿ ಮುಂದೆ ಸಾಗೋಣ. ಬೇಜಾರೇನಿಲ್ಲ, ಬಟ್ ಆದಷ್ಟು ಬೇಗನೆ ಮೋನೋ ಆಗೋಕೆ ಬಂದಿತ್ತು ನನ್ನ Aveni ಕನ್ನಡ ಕಾರ್ಟೂನ್ ಚಾನಲ್. ಆ ಚಾನಲ್ ಮೇಲೆ ತುಂಬ ಲವ್ ಇತ್ತು ನನಗೆ. ಬಟ್ ಈ ಚಾನಲ್ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ಫಸ್ಟ್ನೇ ಹೆಜ್ಜೆ ಇಡೋಣ. ನಿಮ್ಮೆಲ್ಲರ ಸಪೋರ್ಟ್ ಇದೆ ಅಂತ ನಂಬ್ಕೊಂಡೆ ಮೊದಲನೇ ಹೆಜ್ಜೆ ಇಡ್ತಿದ್ದೀನಿ. ಬನ್ನಿ, ಹೆಚ್ಚಿಗೆ ರೀತಿಯಲ್ಲಿ ವೀಡಿಯೋಸ್ ಮಾಡಾಕ್ತೀನಿ, ಸಪೋರ್ಟ್ ಮಾಡಿ. ಎಷ್ಟೇ ನೋವಿದ್ರೂ, ಎಷ್ಟೇ ದುಃಖ ಇದ್ರೂ, ಎಷ್ಟೇ ಬೇಜಾರಿದ್ರೂ ನಮ್ಮ ನಮ್ಮ ಮುಖದಲ್ಲಿ ನಗು ತರಿಸೋದು ಅಂದರೆ ಒಂದು ಕಾಮಿಡಿ ಅಲ್ವಾ? ನಾನು ಅಷ್ಟೇ ಕಾಮಿಡಿಯಾಗೆ ಎಲ್ಲ ವಿಚಾರನ ತಗೋತೀನಿ. ಹಾಗೆ ಈ ಚಾನಲ್ ಡಿಲೀಟ್ ಆಗಿದ್ದಕ್ಕೆ ಸ್ವಲ್ಪ ಬೇಜಾರಾಯಿತು. ನೆಕ್ಸ್ಟ್ ನಾನು ಮತ್ತೆ ಮಾಡ್ಬೋದು ಅಂತ ಮನಸ್ಸಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ನನ್ನ ಚಾನಲ್ನ ಇಷ್ಟಪಟ್ಟಿದ್ದ ನನ್ನ ಫ್ರೆಂಡ್ಸ್ ಎಲ್ಲರಿಗೂ ಬೇಜಾರಾಗಿದೆ ನನ್ನ ಚಾನಲ್ ಡಿಲೀಟ್ ಆಗಿ. ಯಾರೂ ಬೇಜಾರು ಮಾಡ್ಕೋಬೇಡಿ. ನೀವೆಲ್ಲ ನನ್ನ ಜೊತೆ ಇದ್ದೀರಾ, ಇರ್ತೀರಾ, ಮತ್ತೆ ಯಾಕೆ ನೀವೆಲ್ಲ ಬೇಜಾರು ಮಾಡ್ಕೊತೀರಾ? ನಾನು ಮತ್ತೆ ಹೊಸ ಹೊಸದಾಗಿ ವೀಡಿಯೋಸ್ ಮಾಡಿ ಹಾಕ್ತಾ ಇರ್ತೀನಿ. ನೀವು ನನಗೆ ಹೆಂಗೆ ಸಪೋರ್ಟ್ ಮಾಡಿದ್ದೀರಾ ಅದೇ ರೀತಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಹಿಂದೆ ನನ್ನ ಕರ್ಕೊಂಡೋಗಿ ಅಂತ ಕೇಳ್ಕೊತೀನಿ. ಹಾಗೆ ಎಲ್ಲರೂ ನನ್ನ ಹೊಸ ವೀಡಿಯೋಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you so much. I ಮಿಸ್ ಯು Aveni Kannada cartoon channel.